Pratidina Devara Vakya.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೆಯ ವಾಕ್ಯ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಮ್ಮ ಯೋಚನೆಗಳನ್ನು ಕಾಯಬೇಕೆಂದರೆ ನಾವು ಯಾವ ರೀತಿಯಾಗಿ ಜೀವಿಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಕೂಡ ನಮ್ಮ ಯೋಚನೆಗಳನ್ನು ನಾವು ಸರಿಪಡಿಸಿಕೊಂಡರೆ ಸಾಕು, ಜೀವಿತದ ಅನೇಕ ವಿಷಯಗಳಲ್ಲಿ ನಾವು ಬದಲಾವಣೆಯನ್ನು, ಬಿಡುಗಡೆಯನ್ನು ಹೊಂದಬಹುದಾಗಿದೆ. ಆ ರೀತಿಯಾಗಿ ನಮ್ಮ ಯೋಚನೆಗಳು ದೇವರಿಂದ ಕಾಪಾಡಲ್ಪಡಬೇಕು, ನಿಯಂತ್ರಿಸಲ್ಪಡಬೇಕು ಅಂದರೆ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಅಂದ್ರೆ ಚಿಂತೆ ಮಾಡದೆ ಅವುಗಳನ್ನು ದೇವರಿಗೆ ತಿಳಿಯಪಡಿಸಿದರೆ ಸಾಕು, ದೇವರ ಶಾಂತಿಯು ನಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಾವು ದೇವರಿಗೆ ತಿಳಿಸಬೇಕು ಅಂದರೆ ಮೊದಲನೆಯದಾಗಿ ನಮಗೆ ದೇವರ ಮೇಲೆ ದೃಢವಾದಂಥ ನಂಬಿಕೆ ಇರಬೇಕು. ಆತ ನಮ್ಮ ಜೀವಿತದಲ್ಲಿ ಎಲ್ಲವೂ ಆಗಿದ್ದಾನೆ, ಆತನಿಂದಲೇ ನಾನು ಜೀವಿಸುತ್ತಾ ಇದ್ದೇನೆ ಎಂಬಂತ ಒಂದು ಸ್ಪಷ್ಟತೆ ನಮ್ಮಲ್ಲಿ ಇರಬೇಕು. ಈ ದಿವಸಗಳಲ್ಲಿ ಅನೇಕರಿಗೆ ತಾವು ಜೀವಿಸುತ್ತಾ ಇದ್ದೇವೆ, ಅದಕ್ಕೆ ದೇವರು ಎಲ್ಲಿಂದಲೋ ಸಹಾಯ ಮಾಡಿ ಒಂದೆರಡು ವಿಷಯಗಳನ್ನು ಕೊಡುತ್ತಾ ಇದ್ದಾರೆ ಎಂಬಂತ ಯೋಚನೆಗಳಿವೆ. ಆದ್ದರಿಂದಲೇ ಯಾವುದೋ ಒಂದು ಕೊರತೆ, ಏನೋ ಒಂದು ವಿಷಯದ ತಡೆ, ಯಾವುದೋ ಒಂದು ವಿಷಯದಲ್ಲಿ ಏನೋ ಒಂದು ನಡೆಯುತ್ತಾ ಇಲ್ಲ ಅಂದ ಕೂಡಲೇ ಅಯ್ಯೋ ಜೀವಿತ ಹೇಗೋ, ಜೀವಿತ ಹೇಗೆ ಮುಂದುವರಿಯುತ್ತದೆ ಎಂಬುದಾಗಿ ಆತಂಕದಲ್ಲಿಯೂ ಭಯದಲ್ಲಿಯೂ ಜೀವಿಸುವಂಥವರು ಅನೇಕರು. ಆದರೆ ಯೇಸು ಕ್ರಿಸ್ತು ನಿಮ್ಮ ಜೀವಿತದಲ್ಲಿ ಎಲ್ಲವೂ ಆಗಿದ್ದರೆ ನೀವು ಜೀವಿಸುತ್ತಾ ಇರುವುದಕ್ಕೆ ಕಾರಣವೇ ಯೇಸು ಕ್ರಿಸ್ತನು. ಆತನೇ ಪ್ರತಿನಿತ್ಯವೂ ಕೂಡ ನಿಮ್ಮನ್ನ ಕಾದು ಪರಾಂಬರಿಸಿ ತನ್ನ ಉದ್ದೇಶಾನುಸಾರವಾಗಿ ನಡೆಸುತ್ತಾ ಇದ್ದಾನೆಂಬಂತ ತಿಳುವಳಿಕೆ ನಿಮ್ಮಲ್ಲಿ ಇರುವುದಾದರೆ ಎಂತಹ ಕಷ್ಟಗಳೇ ಬರಲಿ, ಎಂತಹ ವಿರೋಧಗಳೇ ಏಳಲಿ, ಮನುಷ್ಯರು ಎಷ್ಟೇ ಬಲಿಷ್ಠರಾಗಿ ಎದ್ದು ಕಾರ್ಯಗಳನ್ನು ಮಾಡಲಿ, ತಡೆಗಳನ್ನು ಒಡ್ಡಲಿ, ಯೇಸು ನನ್ನಲ್ಲಿ ಇದ್ದಾನೆ, ಆತನು ಜೀವಿತವನ್ನು ನಡೆಸುತ್ತಾ ಇರುವುದರಿಂದ ನನಗೆ ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಚಿಂತೆ ಇಲ್ಲ, ದುಃಖವಿಲ್ಲ, ನನ್ನ ಕರ್ತನು ನೋಡಿಕೊಳ್ಳುತ್ತಾನೆ ಎಂಬುದಾಗಿ ಚಿಂತೆಗಳನ್ನೆಲ್ಲ ತೆಗೆದುಹಾಕಿ ಸರ್ವ ವಿಷಯದಲ್ಲಿಯೂ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಮಾಡುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳ ಮೂಲಕವಾಗಿ ದೇವರೇ ನನಗೆ ಇದು ಬೇಕು, ಈ ಕಾರ್ಯದಲ್ಲಿ ಅದ್ಭುತ ಮಾಡಿ, ಈ ಕಾರ್ಯದಲ್ಲಿ ಇದನ್ನು ನೆರವೇರಿಸಿ ಎಂಬುದಾಗಿ ಬಹಳ ಸುಲಭವಾಗಿ ನಂಬಿಕೆಯಿಂದ ಪ್ರಾರ್ಥಿಸುತ್ತೇವೆ. ಆ ವಿಷಯದಲ್ಲಿ ಅದ್ಭುತ ನಡೆಯುವುದನ್ನು ಕೂಡ ಜೀವಿತದಲ್ಲಿ ನಿಶ್ಚಯವಾಗಿ ಅನುಭವಿಸುತ್ತೇವೆ. ಆದ್ದರಿಂದ ದೇವರು ಎಲ್ಲೋ ಇದ್ದುಕೊಂಡು ಒಂದೆರಡು ವಿಷಯಗಳ ನಿಮ್ಮ ಜೀವಿತದಲ್ಲಿ ಮಾಡಿ ನಿಮ್ಮನ್ನು ನಡೆಸುತ್ತಾ ಇರುವುದಲ್ಲ, ನಿಮ್ಮ ಜೀವಿತವೇ ಕ್ರಿಸ್ತನನ್ನು ಆಶ್ರಯಿಸಿಕೊಂಡಿದೆ. ಆತನೇ ನಿಮ್ಮನ್ನು ನಡೆಸುತ್ತಾ ಇದ್ದಾನೆ. ಆತನೇ ನಿಮ್ಮ ಜೀವಿತದಲ್ಲಿ ಎಲ್ಲವೂ ಆಗಿದ್ದು ನಿಮ್ಮ ಪ್ರತಿಯೊಂದು ವಿಷಯಗಳನ್ನು ಕೂಡ ತನ್ನ ಜವಾಬ್ದಾರಿಯಲ್ಲಿ ನಿಯಂತ್ರಿಸಿ ಮುನ್ನಡೆಸುತ್ತಾ ಇದ್ದಾನೆಂಬಂತ ಸ್ಪಷ್ಟ ತಿಳುವಳಿಕೆ ನಿಮ್ಮಲ್ಲಿ ಇರುವುದಾದರೆ ದೇವರ ವಿಶೇಷವಾದಂಥ ಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾದು ಮುನ್ನಡೆಸುವುದನ್ನು ದೃಢವಾಗಿ ಅನುಭವಿಸಬಹುದಾಗಿದೆ. ಸೈತಾನನು ಆ ಯೋಚನೆಗಳಲ್ಲಿ, ಹೃದಯಗಳಲ್ಲಿ ತನ್ನ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಯೋಚನೆಗಳಲ್ಲಿ ಅವನು ಕಾರ್ಯವನ್ನು ಮಾಡುವುದಕ್ಕಾಗದೆ ಹೋದ ಮೇಲೆ ಭಯವನ್ನು ಹುಟ್ಟಿಸುವುದಕ್ಕೆ ಸಾಧ್ಯವಿಲ್ಲ, ಅಳುಕನ್ನು ಹುಟ್ಟಿಸುವುದಕ್ಕೆ ಸಾಧ್ಯವಿಲ್ಲ, ಜೀವಿತವೇ ಇಷ್ಟೇ ಎಂಬುದಾಗಿ ನಿರಾಸೆಗಳನ್ನು ಹುಟ್ಟಿಸುವುದಕ್ಕೆ ಸಾಧ್ಯವಿಲ್ಲ. ಅವನು ನಿಶ್ಚಯವಾಗಿ ಸೋತು ಹೋಗುತ್ತಾನೆ. ನಮ್ಮಲ್ಲಿರುವಂಥ ಯೇಸುಕ್ರಿಸ್ತನ ಮೂಲಕವಾಗಿ ಸೈತಾನ್ನ ಸಕಲ ಕ್ರಿಯೆಗಳು ಕೂಡ ಲಯವಾಗಿ ಜಯಶಾಲಿಗಳಾಗುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುಕ್ರಿಸ್ತ ನಿಮ್ಮ ಜೀವಿತದಲ್ಲಿ ಎಲ್ಲವೂ ಆಗಿರುವಂತೆ ಆತನ ಕರಗಳಲ್ಲಿ ಸಮರ್ಪಿಸಿ ಜೀವಿಸುವುದಾದರೆ ಜಯಶಾಲಿಗಳಾಗಿ ಮುನ್ನಡೆಯಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ನಮ್ಮ ಜೀವಿತದಲ್ಲಿ ನಾವು ಉಂಟು ಮಾಡಿಕೊಳ್ಳಬೇಕಾಗಿರುವಂಥ ಬದಲಾವಣೆಗಳನ್ನು, ನಮಗೆ ಬೇಕಾಂತ ತಿಳುವಳಿಕೆಗಳನ್ನು ನಿನ್ನ ವಾಕ್ಯದ ಮೂಲಕವಾಗಿ ಅಪ್ಪ ನೀನು ಸ್ಪಷ್ಟವಾಗಿ ಹೇಳಿದ್ದೆ. ಇದನ್ನು ಕೇಳಿಯೂ ಕೂಡ ಇನ್ನೂ ಕೂಡ ನಾವು ಇದ್ದ ಹಾಗೆಯೇ ಇರುವುದಾದರೆ ನಮ್ಮ ಜೀವಿತವನ್ನು ನಾವೇ ವಂಚಿಸಿಕೊಳ್ಳುತ್ತೇವೆ. ಅದನ್ನು ಮಾಡದೆ ಈ ದಿವಸ ಅಪ್ಪ ಹೇಳಲ್ಪಟ್ಟಂಥ ಈ ವಾಕ್ಯದ ಮುಂದೆ ಸಮರ್ಪಿಸುವಂತೆ ನಮ್ಮನ್ನು ಒಪ್ಪಿಸಿ ಕೊಡ್ತಾ ಇದ್ದೇವೆ. ಆ ರೀತಿಗೆ ಒಪ್ಪಿಸಿ ಕೊಡ್ತಾ ಇರುವಂತ ಪ್ರತಿಯೊಬ್ಬೊಬ್ಬರನ್ನಪ್ಪ ನಿನ್ನ ಶಾಂತಿಯು ಆವರಿಸಲಿ, ನಿನ್ನ ವಿಶೇಷ ಸಮಾಧಾನ ಅವರ ಜೀವಿತಗಳಲ್ಲಿ ನೆಲೆಗೊಂಡಿರಲಿ. ಕ್ರಿಸ್ತನ ಮೂಲಕವಾಗಿ ಅವರ ಹೃದಯಗಳನ್ನ, ಯೋಚನೆಗಳನ್ನಪ್ಪ ನೀನು ನಿಯಂತ್ರಿಸು ಕರ್ತನೆ. ನೀನು ಎಲ್ಲೋ ಇಲ್ಲ, ನಿನ್ನ ಜೀವಿತದ ಎಲ್ಲವನ್ನು ನೋಡುವ ದೇವರು, ಎಲ್ಲವನ್ನು ನಿಯಂತ್ರಿಸುವಂತ ದೇವರು. ಒಂದೊಂದು ಕೂಡ ಅಪ್ಪ ನಿನ್ನ ಗಮನದಲ್ಲಿದೆ. ಅವುಗಳನ್ನು ಸ್ಪಷ್ಟವಾಗಿ ನೆರವೇರಿಸುವುದಕ್ಕೆ ನೀನು ಸಮರ್ಥನಾಗಿದ್ದೀಯ, ಮನಸ್ಸುಳ್ಳವನಾಗಿದ್ದೀಯ. ಅದಕ್ಕೋಸ್ಕರ ಸ್ತೋತ್ರಗಳು. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ. ಕೊರತೆಗಳು ನೀಗಲಿ, ಬಲಹೀನತೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ. ಇದುವರೆಗೂ ಸಫಲವಾಗದೆ ಹಾಗೆ ಇರುವಂಥ ಕಾರ್ಯಗಳಲ್ಲಿ ಈ ದಿವಸದಿಂದ ಬಿಡುಗಡೆ ಪ್ರಾರಂಭವಾಗಲಿ. ಯೇಸುವಿನ ನಾಮದಲ್ಲಿ ಜೀವಿತವು ಸಂತೋಷ ಪಡುವ ಹಾಗೆ, ಕುಟುಂಬವು ಸಂತೋಷ ಪಡುವ ಹಾಗೆ, ಆಶೀರ್ವಾದವಾಗಿ, ಅನುಕೂಲವಾಗಿ, ಹಿತಕ್ಕೋಸ್ಕರ ಎಲ್ಲವೂ ಬದಲಾಗಲೆಂಬುದಾಗಿ ಯೇಸುವಿನ ಹೆಸರಿನಿಂದ ಕಟ್ಟಳೆ ಕೊಡ್ತಾ ಅದನ್ನು ಈಗಲೇ ಸಂಭವಿಸಲಿ, ಈಗಲೇ ಅದ್ಭುತ ಕಾರ್ಯಗಳು ನಡೆಯಲಿ ಅಪ್ಪ. ಸ್ತೋತ್ರ ರಾಜ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.